ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕರ್ನಾಟಕಕ್ಕಾಗಿ ನಾವು ಎಂಬ ಅಭಿಯಾನದಡಿಯಲ್ಲಿ ರಾಜ್ಯಾದ್ಯಂತ 3000 ಕಿಲೋಮೀಟರ್ವರೆಗೆ ಬೈಕ್ ಜಾಥಾವನ್ನು ನಡೆಸುತ್ತಿದೆ. ಈ ಹಿನ್ನೆಲೆ ಚಿಕ್ಕಮಗಳೂರು ನಗರದಲ್ಲೂ ಬೈಕ್ ಜಾಥಾ ನಡೆಸಿ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕೆಆರ್ಎಸ್ ಪಕ್ಷದ ಮುಖಂಡರೆಲ್ಲ ಸೇರಿ ತಮ್ಮ ಮುಂದಿನ ಬೆಳವಣಿಗೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಿದರು.
ಭ್ರಷ್ಟರಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ದೇಶ ಪ್ರೇಮಿಗಳು. ದೇಶ ಪ್ರೇಮಿಗಳು ಸತ್ಯ ಹರಿಶ್ಚಂದ್ರನ ತುಕುಡಗಳಾಗಿರ್ತವೆ ಅಂತ ನಾನು ಭಾವಿಸಿದ್ದೆ ಮುಗ್ಧತೆಯಲ್ಲಿ. ಆದ್ರೆ ಸಿಟಿ ರವಿ ಪ್ರಾಮಾಣಿಕರು ಅಂತ ಯಾರಾದ್ರೂ ಹೇಳ್ತಾರ? ಆಡಳಿತದಲ್ಲಿ ದಕ್ಷತೆ ಮತ್ತು ಭ್ರಷ್ಟಾಚಾರ ರಹಿತವಾಗಿದ್ರು ಅಂತ ಯಾರಾದ್ರೂ ಹೇಳ್ತಾರ? ಸರಿಯಾಗಿ 8 ವರ್ಷದ ಹಿಂದೆ ಬಂದರೆ ಇಲ್ಲೊಂದು ದನದ ದೊಡ್ಡಿ ಇತ್ತು. ಇಲ್ಲಿಂದ ಒಂದು 150-200 ಮೀಟರ್ ಮಧ್ಯದಲ್ಲಿ ಹಿಂದೆ ಅದು ತಾಲೂಕ್ ಕಚೇರಿ ಆಗಿತ್ತು ಇಲ್ಲಿ ಚಿಕ್ಕಮಗಳೂರಿಗೆ. 2016ರಲ್ಲಿ ನಾನು ಒಂದು ಪಕ್ಷದಿಂದ ಇದ್ದೆ. ಅವತ್ತಿಲ್ಲಿ ಬಂದು ಲಂಚ ಮುಕ್ತ ಕರ್ನಾಟಕ ಅಭಿಯಾನವನ್ನ ಆ ದನದ ದೊಡ್ಡಿ, ಹಂದಿ ದೊಡ್ಡಿ ಇದ್ದಂತಹ ತಹಸೀಲ್ದಾರ್ ಕಚೇರಿಯಲ್ಲಿ ಇರಬೇಕಾದಂತಹ ಸೌಲಭ್ಯಗಳ ಪಟ್ಟಿ ಏನು, ಅಧಿಕಾರಿಗಳು ಹೇಗೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅನ್ನುವಂಥ ಸೋಷಿಯಲ್ ಆಡಿಟ್ ನ 8 ವರ್ಷಗಳ ಹಿಂದೆ ನನ್ನ ನೇತೃತ್ವದಲ್ಲಿ ನಾವು ಮಾಡಿದ್ವಿ. ನನಗೆ ಆಶ್ಚರ್ಯ ಆಯ್ತು. ಅಷ್ಟೊತ್ತಿಗೆ ಒಂದು 10-12 ವರ್ಷದಿಂದ ಗೆದ್ದಿದ್ದಂತಹ ಸಿಎಂ ಮಿನಿಸ್ಟರ್ ಆಗಿದ್ದಂತಹ ವ್ಯಕ್ತಿ ತನ್ನ ಕ್ಷೇತ್ರದ ಜಿಲ್ಲಾ ಕೇಂದ್ರದ ತಹಸೀಲ್ದಾರ್ ಕಚೇರಿಯನ್ನ ಇಷ್ಟು ಕೆಟ್ಟ ಮಟ್ಟದಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ಅವರ ದೇಶ ಪ್ರೇಮ ಯಾವುದು?
ರಾಜ್ಯದಲ್ಲಿ ವಂಶ ರಾಜಕಾರಣ, ಭ್ರಷ್ಟಾಚಾರ ಎಲ್ಲವೂ ತುಂಬಿ ತುಳುಕುತ್ತಿದೆ. ಎಲ್ಲರೂ ತಮ್ಮ ಸ್ವಾರ್ಥಕ್ಕಾಗಿ ರಾಜಕೀಯ ನಡೆಸುತ್ತಿದ್ದಾರೆ ಎಂದು ಆರೋಪ ಮಾಡಿದರು.
ಪಾದಯಾತ್ರೆ ಮಾಡ್ಕೊಂಡು ಬಂದು ನಿನ್ನೆ ಅಲ್ಲ ಮೊನ್ನೆ ಮುತ್ತಿಕ್ಕುಕೊಂಡಂತಹ ಕಾರಣಕ್ಕಾಗಿ ಅಥವಾ ಆವಾಗ ಪಾದಯಾತ್ರೆ ಮಾಡಿದ ಕಾರಣಕ್ಕಾಗಿ ಜನ ಕಾಂಗ್ರೆಸ್ನ ಬೆಂಬಲಿಸ್ತಿಲ್ಲ. ಈ ಪರಮಭ್ರಷ್ಟ ಬಿಜೆಪಿ ಇದನ್ನ ತಿರಸ್ಕರಿಸಬೇಕು ಅಂತೇಳಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ರು. ಆದ್ರೆ ಭ್ರಷ್ಟಾಚಾರದ ವಿಚಾರದಲ್ಲಿ ರಾಜ್ಯದ ಜನರಿಗೆ ಅತ್ಯಂತ ದೊಡ್ಡ ಮೋಸ ಮಾಡಿದ್ದು, ನಂಬಿಕೆ ದ್ರೋಹ ಮಾಡಿದ್ದು, ವಿಶ್ವಾಸ ದ್ರೋಹ ಮಾಡಿದಂತ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯ. ಲೋಕಾಯುಕ್ತದ ಕೆಲಸದಿಂದಾಗಿ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ಗೆ ಅವತ್ತು ಜನ ಸಹಾಯ ಮಾಡಿದ್ರು, ಓಟ್ ಹಾಕಿದ್ರು. ಅಂತಹ ಭ್ರಷ್ಟಾಚಾರದ ವಿಚಾರದಲ್ಲಿ ದೊಡ್ಡ ಜನದ್ರೋಹಿ ಅಸಮರ್ಥ ಮುಖ್ಯಮಂತ್ರಿ ಅಂದ್ರೆ ಯಾರು? ಮಿಕ್ಕವರೆಲ್ಲ ನೇರ ನೇರವಾಗಿ ನಮ್ಮ ನರೇಂದ್ರ ಮೋದಿ ಅವರು ಹೇಳ್ತಾರಲ್ವಾ, ನಾ ಖಾವುಂಗ ನಾ ಖಾನೆ ದುಂಗ, 40% ಕಮ್ ಅಂತ ಹೇಗೆ ಅವ್ರ ಘೋಷಣೆ ಇದೆಯೋ ಆ ರೀತಿನಲ್ಲಿ ನಾವು ನಂಬಿರಬಹುದು ಇವರೆಲ್ಲ ಭ್ರಷ್ಟರು ಅಂತ. ಆದ್ರೆ ಸಿದ್ದರಾಮಯ್ಯ ಅವ್ರು ನೇರ ನೇರವಾಗಿ ಇಲ್ಲ ಭ್ರಷ್ಟಾಚಾರ, ಅಯ್ಯೋ ತಪ್ಪು ಅಂತೆಲ್ಲ ಮಾತಾಡುವಂತ ಸಿದ್ದರಾಮಯ್ಯ
ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಉತ್ತಮ ಆಡಳಿತ ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕಾಗಿ ಕೆಆರ್ಎಸ್ ಪಕ್ಷಕ್ಕೆ ಬೆಂಬಲಿಸಿ ಎಂದು ಕೇಳಿಕೊಂಡರು.
ಅವತ್ತು ಬಂದು ಒಂದಷ್ಟು ಎಲ್ಲ ಪತ್ರಿಕೆಗಳಲ್ಲಿ ಬಂತು, ಆ ಕಚೇರಿ ಅವ್ಯವಸ್ಥೆಯನ್ನು ನಾವು ಎತ್ತಿ ತೋರಿಸಿದ್ವಿ. ಅದಾದ ನಂತರ ಅಲ್ಲಿ ತಾನೇ ಬಂದ್ವಲ್ಲ ಈ ರಸ್ತೆ ಇನ್ನೊಂದು ಕೊನೆಯಲ್ಲಿ ಅಲ್ಲಿ ತಾಲೂಕು ಕಚೇರಿ ಕೆಲಸ ಶುರುವಾಯ್ತು. ಆ ಕೆಲಸ ನಡೀತು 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 ನಡೀತು. ಆ ತಾಲೂಕು ಕಚೇರಿಗಿಂತ ಅದ್ಭುತವಾದ ಭವ್ಯವಾದ ಒಂದು ಬಂಗ್ಲೆ ಅಲ್ಲಿಂದ ಒಂದು 200-300 ಮೀಟರ್ ದೂರದಲ್ಲಿ ಎದ್ದೇಳ್ತು. ಕ್ಷಣ ಮಾತ್ರದಲ್ಲಿ ಎದ್ದೇಳ್ತು. ಒಂದು 6 ತಿಂಗಳು, ಒಂದು ವರ್ಷದಲ್ಲಿ ಮುಗಿದೋಗಿರ್ಬೇಕು ಆ ಬಂಗ್ಲೆ. ಯಾರ್ದು? ಯಾರ್ದಪ್ಪ ಹೇಳು? ಯಾ ಚಿಕ್ಕಮಗಳೂರವರು? ಕೋಟಿ ರವಿ ಅವ್ರದ್ದು. ಆದ್ರೆ ತಾಲೂಕ್ ಕಚೇರಿ ಮಾತ್ರ ಅದರ ಕಾಮಗಾರಿನೇ ಮುಗಿಯಲಿಲ್ಲ. ಆಮೇಲೆ ಅಲ್ಲೂ ಬಂದು ಒಂದು ಅಭಿಯಾನ ಮಾಡಿದ್ವಿ, ಅಲ್ಲೂ ಒಂದಷ್ಟು ಧಿಕ್ಕಾರ ಹೋಗಿದ್ವಿ. ಆಮೇಲೆ ಒಂದು ಅರ್ಧ ತೆಗೆದ್ರು, ಒಂದು ಅರ್ಧ ಹಾಗೆ ಬಿಟ್ಟಿದ್ರು. ಪೂರ್ತಿ ತೆಗೆದಿದಾರೋ ಇಲ್ಲೋ ಗೊತ್ತಿಲ್ಲ. ನಾವೇನ್ ಅಂದ್ಕೊಂಡ್ವಿ ಹಾಗೆ ಹೇಳಿದಾಗೆ, ದೇಶಭಕ್ತರು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಎತ್ತಿಡಿಯುವಂತವ್ರನ್ನ ತಾನೇ ನಮ್ಗಿರುವಂತದ್ದು. ನಮಗೆ ಮಹಾತ್ಮ ಗಾಂಧೀಜಿ ಅವ್ರು ನೋಡಿದಾಗ, ತಿಲಕರ್ ನೋಡಿದಾಗ, ಭಗತ್ ಸಿಂಗ್ ಅಂತ ಅವ್ರು ನೋಡಿದಾಗ, ನೆಹರು ಅಂತ ಅವ್ರು ನೋಡಿದಾಗ, ವಲ್ಲಭಾಯ್ ಪಟೇಲ್ ಅವ್ರು ನೋಡಿದಾಗ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ದೇಶಭಕ್ತರನ್ನ, ದೇಶ ಪ್ರೇಮಿಗಳನ್ನ ನೋಡಿದಾಗ ಏನು ಸುತ್ತ ದೇಶಭಕ್ತರು ಅಂದ್ರೆ ಸರಳ.
Suddi 18 ಸದಾ ನಿಮ್ಮೊಂದಿಗೆ.